ಜೊತೆ ಸೇರಿಕೊಂಡು ಈ ಚುನಾವಣೆಯಲ್ಲಿ ತಾವು ಎಷ್ಟು ಅಂತರದಿಂದ ಗೆಲ್ತೀರಾ ಮತ್ತು ಯಾವ ಯಾವ ವಿಷಯಗಳು ಈಗ ಎಲ್ಲ ವಿಚಾರಗಳನ್ನು ಚೆನ್ನಾಗಿದೆ ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರೆಲ್ಲ ಹೊಟ್ಟಿಗೂ ಸೇರಿ ಮುಖಂಡಗಳೆಲ್ಲ ಒಟ್ಟಿಗೆ ಸೇರಿ ಸರ್ ನಾವು ಗೆಲ್ಸಲೇಬೇಕು ಅಂತೇಳಿ ಎಲ್ಲ ಒಗ್ಗಟ್ಟಾಗಿ ಒತ್ತು ಮಾಡ್ತಾರೆ ನನ್ನ ಪಕ್ಷಕ್ಕೂ ಗೆಲ್ತೀವಿ ಯಾವ ವಿಷಯಗಳು ಇಲ್ಲಿ ಮುಖ್ಯವಾಗಿದೆ ನಿಮ್ಮ ಹಾಸನ ಸರ್ ನಾವು ಮಾಡಿರೋಂಥ ಅಭಿವೃದ್ಧಿ ಕೆಲಸಗಳು ಆಮೇಲೆ ನಾವು ಐದು ವರ್ಷ ಸಮಗ್ರವಾಗಿ ಜನರ ಜೊತೆ ಕೇಳ್ತೇವೆ ಆಮೇಲೆ ಅದರ ಜೊತೆಗೆ ಇವತ್ತು ಏನು ಇವತ್ತು ಮೋದಿಯವ್ರ ಜೊತೆ ಕೆಲಸ ಮಾಡೋಂಥ ಅವಕಾಶ ಮೋದಿ ಅವರ ಜೊತೆಗೆ ಇವತ್ತು ನಮ್ಮೆಲ್ಲ ಇಟ್ಟಿರುವಂಥ ವಿಶ್ವಾಸ ಆಶೀರ್ವಾದ ಎಲ್ಲ ಒಳ್ಳೆಯದು ಥ್ಯಾಂಕ್ ಯು ಸರ್